ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಒಂದು ಅತಿವಾಹಕದ ವಾಹಕತ್ವವು ಅಪರಿಮಿತ. ಎರಡನೇ ಪ್ರಶ್ನೆ, ಬೆಳಕಿನ ವರ್ಷ ಎನ್ನುವುದು ದೂರದ ಏಕಮಾನ. ಮೂರನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಸಾಂದ್ರವಾದ ಗ್ರಹ ಯಾವುದು? ಭೂಮಿ. ನಾಲ್ಕನೇ ಪ್ರಶ್ನೆ, ಮಂಜಿನ ಮೂಲಕ ಏನೂ ಕಾಣುವುದಿಲ್ಲ, ಏಕೆಂದರೆ ಮಂಜು ಬೆಳಕನ್ನು ಹೀರಿಕೊಳ್ಳುತ್ತದೆ. ಐದನೇ ಪ್ರಶ್ನೆ, ಸಮಾನಾಂತರದ ಎರಡು ಕನ್ನಡಿಗಳ ನಡುವೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು? ಅಪರಿಮಿತ. ಆರನೇ ಪ್ರಶ್ನೆ, ವಜ್ರದ ನಂತರ ಕಠಿಣವಾದದ್ದೆಂದು ನಮಗೆ ಗೊತ್ತಿರುವ ಪದಾರ್ಥ ಯಾವುದು? ಕಾರ್ಬೋರಂಡಮ್. ಏಳನೇ ಪ್ರಶ್ನೆ, ಎನರ್ಜಿ ಪ್ಲಾಂಟೇಶನ್ ಎಂಬುದು ಯಾವುದರ ಕೃಷಿಗೆ ಸಂಬಂಧಿಸಿದೆ? ಜಟ್ರೋಫಾ. ಎಂಟನೇ ಪ್ರಶ್ನೆ, ಮೆಕ್ಕೆಜೋಳದಲ್ಲಿ ಟ್ರಾನ್ಸ್ಪೋಸಾನ್ಸ್ ಕಂಡುಹಿಡಿದವರು ಯಾರು? ಬರ್ಬರ್ ಮಾಕ್ ಲೈನ್ ಟಕ್. ಒಂಬತ್ತನೇ ಪ್ರಶ್ನೆ, ಪರಿಸರವನ್ನು ಕುರಿತ ಮೊದಲ ವಿಶ್ವಸಂಸ್ಥೆಯ ಸಮಾವೇಶವು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಎಲ್ಲಿ ನಡೆಯಿತು? Stock home. ಹತ್ತನೇ ಪ್ರಶ್ನೆ, ಭಾರತದಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಆರಂಭವಾದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಹನ್ನೊಂದನೇ ಪ್ರಶ್ನೆ, ಎರಡು ಸಾವಿರದ ಆರು ಏಳರಲ್ಲಿ ಬಸವ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? Doctor A P J Abdul Kalam. ಹನ್ನೆರಡನೇ ಪ್ರಶ್ನೆ, ಬೆಂಗಳೂರು ಟು ಮಂಗಳೂರು ರೈಲು ಸೇವೆಯು ಪ್ರಯಾಣಿಕರಿಗಾಗಿ ಯಾವ ವರ್ಷದಿಂದ ಕಾರ್ಯಾಚರಣೆ ಆರಂಭಿಸಿತು? ಎರಡು ಸಾವಿರದ ಏಳರಲ್ಲಿ. ಹದಿಮೂರನೇ ಪ್ರಶ್ನೆ, ನ್ಯಾನೋ ವಿಜ್ಞಾನದಲ್ಲಿ ಎಂಟೆಕ್ ಆರಂಭಿಸಿದ ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು? ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ. ಹದಿನಾಲ್ಕನೇ ಪ್ರಶ್ನೆ, ಶರಾವತಿ ನದಿಗೆ ಅಡ್ಡವಾಗಿ ಕಟ್ಟಲಾದ ಲಿಂಗನಮಕ್ಕಿ ಅಣೆಕಟ್ಟು ಎಷ್ಟರಲ್ಲಿ ನಿರ್ಮಿಸಲಾಗಿದೆ? ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ. ಹದಿನೈದನೇ ಪ್ರಶ್ನೆ, ಎರಡು ಸಾವಿರದ ಎಂಟರ ಅವಧಿಯಲ್ಲಿ ಕಾಮನ್ವೆಲ್ತ್ ಪ್ರಧಾನ ಕಾರ್ಯದರ್ಶಿ ಯಾರಾಗಿದ್ದರು? ಶ್ರೀ ಕಮಲೇಶ್ ಶರ್ಮಾ. ಹದಿನಾರನೇ ಪ್ರಶ್ನೆ, ರಾಷ್ಟ್ರೀಯ ಮ್ಯಾರಿಟೈಮ್ ಡೇ ಪ್ರತಿ ವರ್ಷ ಯಾವ ದಿನದಂದು ಆಚರಿಸುತ್ತೇವೆ? ಏಪ್ರಿಲ್ ಐದನೇ ದಿನ. ಹದಿನೇಳನೇ ಪ್ರಶ್ನೆ, ಅಮೆರಿಕ ಸಂಯುಕ್ತ ಸಂಸ್ಥಾನವು ಇರಾನ್ನೊಂದಿಗೆ ತನ್ನ ರಾಜತಾಂತ್ರಿಕ ಸಂಬಂಧವನ್ನು ಕಡಿದುಕೊಂಡ ವರ್ಷ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಹದಿನೆಂಟನೇ ಪ್ರಶ್ನೆ, ಮಧ್ಯಪ್ರಾಚ್ಯದ ಅಲ್ ಮನಾರ್ ಒಂದು ದೂರದರ್ಶನ ಕೇಂದ್ರ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತೀಯ ಸೇನೆಯು ಆಪರೇಷನ್ ಅಲ್ಲಿ ಕ್ಲಿಯರ್ ನಡೆಸಿದ್ದು ಎಲ್ಲಿ? ಅಸ್ಸಾಂ. ಇಪ್ಪತ್ತನೇ ಪ್ರಶ್ನೆ, ಭಾರತವು ಇನ್ನೂ ಸಹಿ ಹಾಕಿಲ್ಲದ ಅಂತಾರಾಷ್ಟ್ರೀಯ ಒಪ್ಪಂದದ ಕ್ಷೇತ್ರ ಯಾವುದು? ಹಣಕಾಸು ಇಲಾಖೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.